ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಹಳೆಯ ಕ್ಷಣಗಳನ್ನು ಹಿಡ್ಕೊಂಡ್ರೆ ಹೊಸ ಸಂತೋಷಗಳಿಗೆ ಜಾಗ ಇರೋದಿಲ್ಲ. When you hold on to old moments, there is no room for new happiness. ಪ್ರತಿದಿನ ಹೊಸದಾಗಿ ಪ್ರಾರಂಭಿಸಲು ಜೀವನ ಪ್ರೀತಿಯೇ ಅವಕಾಶ ನೀಡುತ್ತೆ. Life itself gives a chance to begin anew every day. ಕೃತಜ್ಞತೆ ಇರುವ ಮನಸ್ಸು ಯಾವಾಗಲೂ ಸಮೃದ್ಧವಾಗಿ ಆಲೋಚಿಸುತ್ತದೆ. A grateful heart is always abundant. ನಿಜವಾದ ಗೆಲುವು ಹೊರಗಿಲ್ಲ, ಅದು ಮನಸ್ಸಿನೊಳಗೆ ಹುಟ್ಟಿ ಮನಸ್ಸಿನಲ್ಲೇ ಸ್ಥಿರವಾಗಿರುತ್ತೆ. True victory lies not outside, but within the mind. ಜೀವನ ನಮಗೆ ಬೇಕಾದವರನ್ನು ಕೊಡೋದಿಲ್ಲ, ನಮಗೆ ಅಗತ್ಯವಾಗಿರೋರನ್ನು ಕೊಡುತ್ತೆ. Life doesn't give us the people we want, it gives us the people we need. ಇಂದು ಮಾಡೋ ಸಣ್ಣ ಪ್ರಯತ್ನಗಳು ನಾಳೆಯ ದೊಡ್ಡ ಫಲ ಪಡೆಯಲು ಕಾರಣ ಆಗುತ್ತವೆ. Today's small efforts create tomorrow's big results. ಹೃದಯ ಕೇಳಿದ ದಾರಿಯಲ್ಲಿ ನಡೆಯುವವನು ಯಾವಾಗಲೂ ಖುಷಿಯಾಗಿರುತ್ತಾನೆ. One who follows the path of the heart always finds joy. ಒಂದು ವೇಳೆ ಸಮಯವನ್ನು ಕಳೆದುಕೊಂಡ್ರೂ ಮನಸ್ಸಿನ ಭರವಸೆ ಕಳ್ಕೊಳ್ಬೇಡಿ. You may lose time, but never lose your inner spark. ಈ ಜೀವನದಲ್ಲಿ ಕೆಲವರು ಪಾಠದಂತಿದ್ರೆ ಇನ್ನು ಕೆಲವರು ವರದಂತೆ ಸಿಗ್ತಾರೆ. Some people in life are lessons, some are blessings. ನಮ್ಮ ಮನಸ್ಸಿನ ಶಾಂತಿ ನಮ್ಮ ಜೀವನದ ದೊಡ್ಡ ಸಂಪತ್ತು. Peace of mind is the greatest wealth in life. ಗುರಿ ದೊಡ್ಡದಾಗಿದ್ದರೂ ಇಡುವ ಮೊದಲ ಹೆಜ್ಜೆ ಚಿಕ್ಕದ್ದೇ, ಆದರೆ ಅದೇ ಬಹಳ ಮುಖ್ಯ. Even a big dream begins with a small step, and that step matters.
ಜೀವನದಲ್ಲಿ ಸಿಗುವ ಪ್ರತಿಯೊಂದು ಬಿಡುವು ಕೂಡ ಹೊಸ ಆರಂಭಕ್ಕೆ ಅವಕಾಶ ತೆರೆಯುತ್ತೆ. Every pause in life is an opportunity for a new beginning. ಸರಳವಾಗಿ ಬದುಕೋದು ಕಷ್ಟ ಅಲ್ಲ, ಆದರೆ ಸರಳತೆಯನ್ನು ಕಾಪಾಡ್ಕೊಳ್ಳೋದೇ ಜೀವನದ ಪಾಠ. Living simply is easy. Preserving simplicity is the real lesson. ಸೋಲು ಜೀವನದ ಅಂತ್ಯ ಅಲ್ಲ, ಅದು ಹೊಸ ಜ್ಞಾನಕ್ಕೆ ಬಾಗಿಲು ತೆರೆಯುತ್ತೆ. Failure is not the end of life, it is the doorway to new wisdom. ಜೀವನವೆಂದರೆ ನಿನ್ನೆ ಏನಾಯಿತೋ ಅದಲ್ಲ, ಇಂದು ನಾವೇನು ಮಾಡ್ತೇವೋ ಅದೇ ಆಗಿದೆ. Life is not what happened yesterday, it's what we choose to do today. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗಂತೂ ಲೈಕ್ ಕೊಟ್ಟು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮಸ್ಕಾರ.